ಹಲೋ ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಹಾಗೆಯೇ ಉಪೇಂದ್ರ ಅವರ ಯು ಐ ಎನ್ನುವ ಸಿನಿಮಾದ ಕ್ಲಾಶ್ನಲ್ಲಿ ಥಿಯೇಟರ್ಗಳಲ್ಲಿ ಗೆಲ್ಲುವ ಸಿನಿಮಾವಾದರೂ ಯಾವುದು, ಹಾಗೆಯೇ ಪ್ರೇಮ್ ನಿರ್ದೇಶನದಲ್ಲಿ ದರ್ಶನ್ ಅವರ ಸಿನಿಮಾ ಬರಲ್ವಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಹೊಸದಾಗಿ ಕನ್ನಡದಿಂದ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಒಂದು ಚಿತ್ರವಾಗಿತ್ತು ಭೈರತಿ ರಣಗಲ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಂಡಿದ್ದು, ಆ ರೀತಿ ಒಳ್ಳೆಯ ಕಲೆಕ್ಷನ್ ಅನ್ನು ಕೂಡ ಸಿನಿಮಾವು ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ನರ್ತನ್ ನಿರ್ದೇಶನದ ಈ ಸಿನಿಮಾವು ಮಫ್ತಿ ಸಿನಿಮಾದ ಪ್ರೀಕ್ವಲ್ ಚಿತ್ರವಾಗಿ ಬಂದಿತ್ತು ಈ ಸಿನಿಮಾ. ಈ ಸಿನಿಮಾವು ಇದೀಗ ಓ ಟಿ ಟಿ ರಿಲೀಸ್ ನಡೆಸ್ತಾ ಇದ್ದು, ನಾನು ಹೇಳಿದ್ದಕ್ಕಿಂತ ಒಂದು ವಾರ ಮೊದಲು ಅಂದರೆ ನಾಳೆ ಈ ಸಿನಿಮಾದ O T T release Amazon Prime ವಿಡಿಯೋದಲ್ಲಿ ನಡೆಯಲಿದೆ. ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಈ ಚಿತ್ರವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಕನ್ನಡ ವರ್ಷನ್ನಲ್ಲಿ ಲಭ್ಯವಾಗಲಿದೆ. ಸಿನಿಮಾದ ಉಳಿದ ಭಾಷೆಯ ಓ ಟಿ ಟಿ ರಿಲೀಸ್ ಸದ್ಯಕ್ಕೆ ನಡೆಯುವ ಚಾನ್ಸಸ್ಗಳು ಕಡಿಮೆ ಇದೆ. ಇನ್ನು ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ ಶ್ರೀನಗರ ಕಿಟ್ಟಿ ರಚಿತಾರಾಮ್ ಅಭಿನಯದ ಈ ಸಿನಿಮಾವು ಈ ಬರುವ ಜನವರಿ ಹತ್ತಕ್ಕೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಈಗಾಗಲೇ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇದೀಗ ಈ ವರ್ಷ ಅಂತ್ಯಕ್ಕೆ ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಅಪ್ಡೇಟ್ ಅನ್ನು ಕೊಡ್ತಿದ್ದಾರೆ. ಒಂದಾದರೆ ಹಾಡು ಅಥವಾ ಸಿನಿಮಾದ ಟ್ರೈಲರ್ ಅನ್ನು ಈ ವರ್ಷದ ಕೊನೆಯಲ್ಲಿ ಜನವರಿ ಒಂದಕ್ಕೆ ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡ. ಅದು ಅಲ್ಲದೆ ತಮಿಳು ನಟ ಅಜಿತ್ ಅವರ ಈ ಬರುವ ಪೊಂಗಲ್ ಪ್ರಯುಕ್ತ ಜನವರಿ ತಿಂಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ವಿದಾ ಮುಯರ್ಚಿ ಎನ್ನುವ ಸಿನಿಮಾ. ಮಹೇಶ್ ತಿರುಮೇನಿ ಎನ್ನುವ ನಿರ್ದೇಶಕರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ತ್ರಿಷಾ ನಟಿಸಿದ್ದು, ಅರ್ಜುನ್ ಸರ್ಜಾ ಸಿನಿಮಾದಲ್ಲಿ ಪ್ರಮುಖ ವಿಲ್ಲನ್ ಆಗಿ ನಟಿಸಿದ್ದಾರೆ. ಈ ಸಿನಿಮಾದ ಅಪ್ಡೇಟ್ ಇದೀಗ ಈ ಬರುವ ಜನವರಿ ಒಂದಕ್ಕೆ ರಾತ್ರಿ ಬರ್ತಾ ಇದೆ ಎನ್ನುವ ಮಾಹಿತಿ ಕೇಳಿ ಬಂದಿದೆ. ಅಂದರೆ ಜನವರಿ ಒಂದಕ್ಕೆ ರಾತ್ರಿ ಈ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅನ್ನು ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡ. ತಮಿಳಿನ ಖ್ಯಾತ ನಿರ್ದೇಶಕ ಲೋಕೇಶ್ ಕನಕರಾಜನ್ ಅವರ ನಿರ್ಮಾಣ ಸಂಸ್ಥೆಯ ಹೊಸದಾದ ಚಿತ್ರವಾಗಿದೆ ಮಿಸ್ಟರ್ ಭಾರತ್ ಎನ್ನುವ ಸಿನಿಮಾ. ಈ ಸಿನಿಮಾದ ಶೂಟಿಂಗ್ ಇದೀಗ ನಡೀತಾ ಇದ್ದು, ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಇನ್ನು ಹಾಲಿವುಡ್ನ ಅತ್ಯಂತ ನಿರೀಕ್ಷೆಯ ಸೀಕ್ವೆಲ್ ಚಿತ್ರದಲ್ಲೊಂದಾಗಿದೆ ಸೂಪರ್ಮ್ಯಾನ್ ಸಿನಿಮಾದ ಎರಡನೇ ಭಾಗ. ಇದೀಗ ಈ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ಟ್ರೈಲರ್ ಇದೀಗ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, ಅದು ಅಲ್ಲದೆ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಕೂಡ ಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ಈ ಬರುವ ಜುಲೈ ಹನ್ನೊಂದಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಹನ್ನೊಂದಕ್ಕೆ ಈ ಸಿನಿಮಾವನ್ನು ರಿಲೀಸ್ ಮಾಡುವುದಾಗಿ ಇದೀಗ ಚಿತ್ರತಂಡವು ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಮಲಯಾಳಂ ಸಿನಿಮಾವನ್ನು ಆರ್ ಡಿ ಎಕ್ಸ್ ಖ್ಯಾತಿಯ ನಹಾಸ್ ಎನ್ನುವವರು ನಿರ್ದೇಶನ ಮಾಡಲಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಈ ಜನವರಿ ತಿಂಗಳಿನಿಂದ ಆರಂಭಗೊಳ್ತಾ ಇದ್ದು, ಇದೀಗ ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಮ್ಮ ರುಕ್ಮಿಣಿ ವಸಂತ್ ಅವರು ಕಾಣಿಸಿಕೊಳ್ಳುವ ಚಾನ್ಸಸ್ಗಳು ಹೆಚ್ಚಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ರುಕ್ಮಿಣಿ ವಸಂತ್ ಹಾಗೆ ಪ್ರಿಯಾಂಕಾ ಮೋಹನ್ ಅವರನ್ನು ಈ ಸಿನಿಮಾ ತಂಡವು ಅಪ್ರೋಚ್ ಮಾಡಿದ್ದು, ಈ ಸಿನಿಮಾದಲ್ಲಿ ಎರಡು ಫೀಮೇಲ್ ಲೀಡ್ ರೋಲ್ ಇರಲಿದೆ. ಅಂದರೆ ಇಬ್ಬರೂ ಕೂಡ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸುವ ಚಾನ್ಸಸ್ಗಳು ಕೂಡ ಇದೆ. ಎಸ್ ಜೆ ಸೂರ್ಯ ಅವರು ಸಿನಿಮಾದಲ್ಲಿ ಪ್ರಮುಖ ವಿಲ್ಲನ್ ಆಗಿ ನಟಿಸ್ತಾ ಇದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಜನವರಿ ತಿಂಗಳಿನಿಂದ ಸಿನಿಮಾ ತಂಡದ ಕಡೆಯಿಂದ ಅಧಿಕೃತವಾಗಿ ಬರ್ತಾ ಇದೆ ಕೂಡ.
ಇನ್ನು ರುಕ್ಮಿಣಿ ವಸಂತ್ ಅವರು ಪ್ರಶಾಂತ್ ನೀಲ್ ಮುಂದಕ್ಕೆ ನಿರ್ದೇಶನ ಮಾಡ್ತಾ ಇರುವ ಹೊಸದಾದ cinema junior N T R ಅವರ ಕೆರಿಯರ್ನ ಮೂವತ್ತೊಂದನೇ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ಕೊಟ್ಟಿದ್ದೆ. ಆ ರೀತಿ ಸಿನಿಮಾಕ್ಕೆ ಒಪ್ಕೊಂಡಿದ್ರು ರುಕ್ಮಿಣಿ ವಸಂತ್. ಆದರೆ ಇದೀಗ ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಯ ಪ್ರಕಾರ ಸಿನಿಮಾದಲ್ಲಿ ರುಕ್ಮಿಣಿ ವಸಂತ್ ಅವರು ನಟಿಸುವ ಚಾನ್ಸಸ್ಗಳು ಕಮ್ಮಿ ಇದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸಿನಿಮಾದಲ್ಲಿ ಯಾರು ಹೀರೋಯಿನ್ ಆಗಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಕೆಲವೇ ದಿನಗಳಲ್ಲಿ ಫೈನಲ್ ಕೂಡ ಆಗಲಿದೆ. ಇನ್ನು ಕನ್ನಡದಿಂದ ಜನವರಿ ತಿಂಗಳಿನಲ್ಲಿ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಎನ್ನುವ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ಈಗಾಗಲೇ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿತ್ತು. ಇದೀಗ ಸಿನಿಮಾದ ಎರಡನೇ ಟ್ರೈಲರ್ ಅನ್ನು ಯು ಐ ಎನ್ನುವ ಸಿನಿಮಾದೊಂದಿಗೆ ಸ್ಕ್ರೀನಿಂಗ್ ನಡೆಸ್ತಾ ಇದ್ದು, ಸಿನಿಮಾದ ಎರಡನೇ ಟ್ರೈಲರ್ ಈ ವರ್ಷಾಂತ್ಯಕ್ಕೆ ಯೂಟ್ಯೂಬ್ನಲ್ಲಿ ರಿಲೀಸ್ ಮಾಡಲು ಸಿನಿಮಾ ತಂಡವು ಇದೀಗ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇನ್ನು ಉಪೇಂದ್ರ ಅವರ ಹದಿನೆಂಟು ವರ್ಷಗಳ ಬಳಿಕ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ರಕ್ತ ಕಾಶ್ಮೀರ ಎನ್ನುವ ಸಿನಿಮಾದ ಹೊಸದಾದ ಪೋಸ್ಟರ್ಗಳು ಕೂಡ ರಿಲೀಸ್ ಆಗಿದ್ದು, ಸಿನಿಮಾವು ಹದಿನೆಂಟು ವರ್ಷ ಆದ ಬಳಿಕ ಮ್ಯಾಜಿಕ್ ಮಾಡುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಹಿಟ್ ಕಾಂಬೋ ಉಪೇಂದ್ರ ರಮ್ಯಾ ಕಾಂಬೋದಲ್ಲಿ ಈ ಸಿನಿಮಾವು ತಯಾರಾಗಿದ್ದು, ಮುಂದಿನ ವರ್ಷ ಈ ಸಿನಿಮಾವು ಥಿಯೇಟರ್ಗೆ ಸಮ್ಮರ್ನಲ್ಲಿ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ಉಪೇಂದ್ರ ಅವರ ನಿರ್ದೇಶನದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಯು ಐ ಎನ್ನುವ ಸಿನಿಮಾವು ಇದೀಗ ದೊಡ್ಡ ಸದ್ದನ್ನೇ ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದು, ಇವತ್ತು ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದೆ ಈ ಸಿನಿಮಾ. ನಾಳೆ ಕ್ರಿಸ್ಮಸ್ ರಜೆಯಾಗಿರುವುದರಿಂದ ಇನ್ನೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಈ ಸಿನಿಮಾವು ನಾಳೆ ಬಾ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡುವ ಸಾಧ್ಯತೆಗಳಿವೆ. ಇದೀಗ ಈ ಸಿನಿಮಾವು ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲಿ ಒಂದು ಕೋಟಿ ಗಡಿಯನ್ನು ದಾಟಿದೆ. ಈ ಸಿನಿಮಾವು ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನೇ ಇದೀಗ ಪಡಿತಾ ಇದೆ. ಸಿನಿಮಾಕ್ಕೆ ಕರ್ನಾಟಕದಲ್ಲಿ ಮಾತ್ರವೇ ಅಷ್ಟು ದೊಡ್ಡ ಸದ್ದನ್ನು ಮಾಡಲು ಸಾಧ್ಯವಾಗ್ತಾ ಇದೆ. ಇನ್ನು ಈ ಸಿನಿಮಾದೊಂದಿಗೆ ನಾಳೆ ಕ್ಲಾಶ್ ಆಗಿ ಮ್ಯಾಕ್ಸ್ ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಎನ್ನುವ ಸಿನಿಮಾವನ್ನು ವಿಜಯ್ ಕಾರ್ತಿಕೇಯ ಎನ್ನುವ ಹೊಸದಾದ ನಿರ್ದೇಶಕರು ನಿರ್ದೇಶನ ಮಾಡಿದ್ರು. ಸಿನಿಮಾವು ನಾಳೆ ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟಿನ ರಿಲೀಸ್ ನಡೆಸ್ತಾ ಇದ್ದು, ಯು ಐ ಎನ್ನುವ ಸಿನಿಮಾಕ್ಕೆ ಸೆಡ್ಡು ಹೊಡೆಯಲಿದೆ ಮ್ಯಾಕ್ಸ್ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಈಗಾಗಲೇ ಆರುನೂರಕ್ಕಿಂತಲೂ ಅಧಿಕ ಸ್ಕ್ರೀನ್ ಬೆಂಗಳೂರಿನಲ್ಲಿ ಮಾತ್ರವೇ ಇದೆ. ಇನ್ನು ನಾಳೆ ಹೆಚ್ಚಾಗುವ ಚಾನ್ಸಸ್ಗಳು ಕೂಡ ಇದೆ. ನೂರಕ್ಕಿಂತಲೂ ಅಧಿಕ ಅರ್ಲಿ ಮಾರ್ನಿಂಗ್ ಶೋ ಕೂಡ ನಡೀತಾ ಇದ್ದು, ಈಗಾಗಲೇ ಈ ಸಿನಿಮಾವು ಇದುವರೆಗೂ ಎರಡು ಕೋಟಿಯ ಸನಿಹ ಅಡ್ವಾನ್ಸ್ ಬುಕಿಂಗ್ನಿಂದ ಮಾತ್ರವೇ ಕಲೆಕ್ಷನ್ ಮಾಡಲು ಸಾಧ್ಯವಾಗಿದೆ. ಇನ್ನು ಯು ಐ ಎನ್ನುವ ಸಿನಿಮಾದೊಂದಿಗೆ ಕಂಪೇರ್ ಮಾಡಿದರೆ ಈ ಸಿನಿಮಾಕ್ಕೆ ಮೊದಲ ದಿನ ಅದಕ್ಕಿಂತ ದೊಡ್ಡ ಕಲೆಕ್ಷನ್ ಆಗಬಹುದಾ ಎನ್ನುವ ಡೌಟ್ ನಿಮಗೆ ಇರಬಹುದು. ಆದರೆ ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಅಷ್ಟು ದೊಡ್ಡ ಹೈಪ್ ಇಲ್ಲದೆ ಇರುವುದರಿಂದ ಯು ಐ ಎನ್ನುವ ಸಿನಿಮಾದ ಮೊದಲ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬ್ರೇಕ್ ಮಾಡುವ ಚಾನ್ಸಸ್ಗಳು ಕಡಿಮೆ ಇದೆ. ಯು ಐ ಎನ್ನುವ ಸಿನಿಮಾವು ಮೊದಲ ದಿನ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಎಂಟು ಕೋಟಿ ಮೂವತ್ತು ಲಕ್ಷ ಕಲೆಕ್ಷನ್ ಮಾಡಿದೆ ಎನ್ನುವುದನ್ನು ಸ್ಯಾಕ್ಲಿಂಗ್ ಎನ್ನುವ ವೆಬ್ಸೈಟ್ ಅಧಿಕೃತವಾಗಿ ಕನ್ಫರ್ಮ್ ಮಾಡಿತ್ತು. ಈ ದಾಖಲೆಯನ್ನು ಬ್ರೇಕ್ ಮಾಡುವ ಚಾನ್ಸಸ್ಗಳು ಕಡಿಮೆ ಇದೆ. ಎಲ್ಲಾದರೂ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಂಡ್ರೆ ಸುಲಭವಾಗಿ ಈ ದಾಖಲೆಯನ್ನು ಬ್ರೇಕ್ ಮಾಡಬಹುದು ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ. ಸದ್ಯಕ್ಕೆ ಮ್ಯಾಕ್ಸ್ ಹಾಗೆ ಯು ಐ ಎನ್ನುವ ಸಿನಿಮಾವು ಸರಿಸಮಾನಾಗಿ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇದೆ.
ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಎಲ್ಲಾದರೂ ನೆಗೆಟಿವ್ ರೆಸ್ಪಾನ್ಸ್ ದೊರೆತರೆ ಸಿನಿಮಾಕ್ಕಿಂತ ಹೆಚ್ಚಿನ ಶೋಗಳು ನಾಳಿದ್ದು ಯು ಐ ಎನ್ನುವ ಸಿನಿಮಾಕ್ಕೆ ಮತ್ತೆ ಬರಲಿದೆ. ಸದ್ಯಕ್ಕೆ ಮ್ಯಾಕ್ಸ್ ಎನ್ನುವ ಸಿನಿಮಾವು ಕರ್ನಾಟಕ ಸೇರಿಸಿ ತೆಲಂಗಾಣದಲ್ಲಿ ಸ್ವಲ್ಪ ಸ್ಕ್ರೀನ್ನಲ್ಲಿ ಹಾಗೆ ತಮಿಳುನಾಡಿನಲ್ಲಿ ಸ್ವಲ್ಪ ಸ್ಕ್ರೀನ್ನಲ್ಲಿ ಮಾತ್ರವೇ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಕನ್ನಡ ವರ್ಷನ್ ದೊಡ್ಡ ಸದ್ದನ್ನು ತಮಿಳು ಹಾಗೆ ತೆಲುಗಿನಲ್ಲಿ ಪಡೆದರೆ ಆ ಬಳಿಕ ತಮಿಳು ಹಾಗೆ ತೆಲುಗು ಭಾಷೆಯಲ್ಲಿ ಕೂಡ ಈ ಸಿನಿಮಾವು ಡಿಸೆಂಬರ್ ಇಪ್ಪತ್ತೇಳಕ್ಕೆ ರಿಲೀಸ್ ಆಗಲಿದೆ. ಆದರೆ ಏನೇ ಆದರೂ ಕೂಡ ಸಿನಿಮಾವು ಮೊದಲ ದಿನ ಐದು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಮಾಡಿಕೊಳ್ಳೋದು ಮಾತ್ರ ಕನ್ಫರ್ಮ್. ಯಾರೆಲ್ಲ ಸಿನಿಮಾವನ್ನು ಮೊದಲ ದಿನ ಥಿಯೇಟರ್ಗಳಲ್ಲಿ ನೋಡಲು ಹೋಗ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹೊಸದಾಗಿ ದರ್ಶನ್ ಅವರ ಡೆವಿಲ್ ಎನ್ನುವ ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಶೂಟಿಂಗ್ ಸೆಟ್ ಇರಲಿದ್ದು, ಆ ಬಳಿಕ ಇದೀಗ ದರ್ಶನ್ ಅವರ ಮುಂದಕ್ಕೆ ಬರ್ತಾ ಇರುವ ಸಿನಿಮಾದ ಅಪ್ಡೇಟ್ ಕೂಡ ದೊರಕಿದೆ. ಪ್ರೇಮ್ ಅವರೊಂದಿಗೆ ಈ ಹಿಂದೆ ದರ್ಶನ್ ಅವರ ಒಂದು ಸಿನಿಮಾದ ಅಧಿಕೃತವಾದ ಘೋಷಣೆ ನಡೆದಿತ್ತು. KD, ಟಾಕ್ಸಿಕ್ ಎಂಬಿತ್ಯಾದಿ ಸಿನಿಮಾಗಳನ್ನು ನಿರ್ಮಾಣ ಮಾಡಿರುವ ಕೆವಿಎನ್ ಪ್ರೊಡಕ್ಷನ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ರು ಚಿತ್ರತಂಡ. ಆ ಬಳಿಕ ದರ್ಶನ್ ಜೈಲಿಗೆ ಹೋದ ಬಳಿಕ ಈ ಸಿನಿಮಾವು ಡ್ರಾಪ್ ಆಗುವ ರೂಮರ್ಗಳೆಲ್ಲವೂ ಕೇಳಿ ಬಂದಿತ್ತು. ಆದರೆ ಈ ಕುರಿತು ನಿರ್ದೇಶಕರಾದ ಪ್ರೇಮ್ ಅವರು ಮತ್ತೆ ಕನ್ಫರ್ಮ್ ಮಾಡಿದ್ದು, ಯಾವುದೇ ಕಾರಣಕ್ಕೂ ದರ್ಶನ್ ಅವರೊಂದಿಗಿನ ಸಿನಿಮಾ ಡ್ರಾಪ್ ಆಗಲ್ಲ, ದರ್ಶನ್ ಹಾಗೆ ನನ್ನ ಸಿನಿಮಾ ಬರ್ತಾ ಇದೆ ಎನ್ನುವ ಮಾಹಿತಿಯನ್ನು ಕೂಡ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾವು KD ಎನ್ನುವ ಸಿನಿಮಾದ ರಿಲೀಸ್ ಬಳಿಕ ಸೆಟ್ಟೇರುವ ಚಾನ್ಸಸ್ ಇದೆ. ಅಂದರೆ ದರ್ಶನ್ ಅವರ ಡೆವಿಲ್ ಸಿನಿಮಾ ಆದ ಬಳಿಕ ಈ ಸಿನಿಮಾದ ಶೂಟಿಂಗ್ ಸೆಟ್ಟೇರುವ ಎಲ್ಲ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು KD ಎನ್ನುವ ಸಿನಿಮಾದ ಮೊದಲ ಹಾಡನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದು, ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಸಿನಿಮಾದ ಮೊದಲ ಹಾಡಿಗೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಹತ್ತು ಲಕ್ಷ ವ್ಯೂಸ್ ಅನ್ನು ಕೂಡ ಈ ಹಾಡಿಗೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ರೀಷ್ಮಾ ನಾನಯ್ಯ ನಟಿಸಿದ್ದು, ಆದರೆ ಈ ಸಿನಿಮಾದಲ್ಲಿ ಇನ್ನುಳಿದ ಪ್ರಮುಖ ಪಾತ್ರದಲ್ಲಿ ಶಿಲ್ಪಾ ಶೆಟ್ಟಿ, ಸಂಜಯ್ ದತ್, ರವಿಚಂದ್ರನ್, ರಮೇಶ್ ಅರವಿಂದ್ ಎನ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಸಿನಿಮಾವು ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗಲು ಇದೀಗ ಪ್ಲಾನ್ ಅನ್ನು ಮಾಡಿಕೊಳ್ತಾ ಇದೆ.